ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದರೂ ಹೊಸರು ಈ ವಿಡಿಯೋ ನೋಡ್ತಾರೆ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಪೋರ್ಟು ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಇಷ್ಟು ದಿನ ಹೊಸಕೋಟೆಯಲ್ಲಿ ಸುತ್ತಮುತ್ತ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೆ, ಯಾವ್ಯಾವ ರೀತಿ ಏನು ಪ್ಲೇಸ್ ಎಲ್ಲ ತೋರಿಸಿದ್ದೀನಿ ಆಲ್ಮೋಸ್ಟು. ಇನ್ನೂ ಇದಾವೆ ತೋರಿಸೋದು, ಬಟ್ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದೆಲ್ಲ. ಸ್ವಲ್ಪ ಸ್ವಲ್ಪ ಬ್ಯುಸಿ ಇದ್ದೀನಿ ಇವಾಗ. ನೆಕ್ಸ್ಟು ನೀವು ಹೋದ ವಿಡಿಯೋನ ಹಾಕಿದ್ದು ನೋಡಿರ್ಬೋದು, ಹಳೆ ವಿಡಿಯೋ ನಂದು. ನೆಕ್ಸ್ಟ್ ನಾವು ಊರಿಗೆ ಹೋಗ್ತೀನಿ ಅಂತ ಹಾಕಿದ್ದೆ. ಇವತ್ತೇ ನಾನು ಊರಿಗೆ ಹೋಗ್ತಾಯಿದ್ದೀನಿ. ಊರಿಗೆ ಹೋಗ್ಬಿಟ್ಟು ನಮ್ಮ ನಮ್ಮೂರ ಹತ್ರ ಉತ್ತರ ಕರ್ನಾಟಕ ಸೈಡು ಯಾವ ಪ್ಲೇಸ್ ಇದೆ ನೋಡಿ, ಅವೆಲ್ಲವೂ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಅವೆಲ್ಲ ಹೋಗಿ ಅಲ್ಲೇ ಬ್ಲಾಗ್ ಮಾಡ್ತೀನಿ. ಮತ್ತು ನಮ್ಮ ಸ್ವಂತ ಊರು ಜಾತ್ರೆ ಇದೆ, ಅದು ಒಂದು ಬ್ಲಾಗ್ ಮಾಡ್ತೀನಿ ನೋಡಿ. ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ಆಲ್ಮೋಸ್ಟ್ ಎಲ್ಲ ವೀಡಿಯೋ ಮಾಡಿ ತೋರಿಸಿದ್ದೀನಿ, ಯಾರು ವೀಡಿಯೋ ನೋಡಿಲ್ಲ ಪ್ಲೀಸ್ ವೀಡಿಯೋ ನೋಡ್ಕೊಂಬನ್ನಿ. ನೋಡಿ ನೋಡಿ ಕ್ಲೈಮೇಟ್ ಯಾವ ರೀತಿ ಇದೆ ನೋಡ್ಕೊಬೋದು ನೀವು ಹಿಂದೆ. ಮೊನ್ನೆ ತಾನೇ ಬಿಸಿಲು ಇತ್ತು ನೋಡಿರಿ, ಇವಾಗ ಆಲ್ರೆಡಿ ಮಳೆ ಮೋಡಾಗಿದೆ. ಬೆಂಗಳೂರು ಕ್ಲೈಮೇಟು ಯಾವಾಗ ಯಾವ ರೀತಿ ಅಂತ ಹೇಳೋಕ್ಕಾಗಲ್ಲ. ಬೆಳಗ್ಗೆಯಿಂದ ಸ್ವಲ್ಪ ಬಿಸಿಲಿತ್ತು ನೋಡಿ, ಇವಾಗ ಮತ್ತೆ ಮಳೆ ಬರಂಗಾಗಿದೆ. ಇವಾಗ ನಾನು ಇಲ್ಲಿಂದ ಯಶವಂತಪುರಕ್ಕೆ ಹೋಗ್ಬೇಕು. ನೈಟು ಒಂಬತ್ತುವರೆ ಟ್ರೈನ್ ಇದೆ. ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ನಾನು, ಯಾವ ರೀತಿ ಜರ್ನಿ ಇರುತ್ತೆ ಆಲ್ರೆಡಿ. ಆ ವಿಡಿಯೋ ಯಾರು ನೋಡಿಲ್ಲ ನೋಡ್ಕೊಂಬನ್ನಿ ಪ್ಲೀಸ್. ಆಲ್ರೆಡಿ ಆಲ್ಮೋಸ್ಟ್ ಟ್ರಾವೆಲ್ ಮಾಡೋದೆಲ್ಲ ವಿಡಿಯೋ ಮಾಡಿ, ಗೋಲ್ಗುಂಬಜ್ ಟ್ರೈನು ಅದು ವಿಡಿಯೋ ಮಾಡಿದ್ದೀನಿ. ಮತ್ತು ಯಶವಂತಪುರ ಸ್ಪೆಷಲ್ ಟ್ರೈನು ಅದು ವಿಡಿಯೋ ಮಾಡಿ ಹಾಕಿದ್ದೀನಿ, ಯಾರು ನೋಡಿಲ್ಲ ಅದು ಯಾವ ರೀತಿ ಜರ್ನಿ ಇರುತ್ತೆ ಅಂತ ನಿಮಗೆ ಆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅದು ಯಾರು ನೋಡಿಲ್ಲ ಪ್ಲೀಸ್ ನೋಡ್ಕೊಂಬನ್ನಿ. ಸಪೋರ್ಟ್ ಮಾಡ್ತಾರೆ, ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನೆಕ್ಸ್ಟು ನಮ್ಮೂರಲ್ಲೇ ಸಿಗೋದು ನಿಮಗೆ. ಓಕೆ, ನಾಳೆ ಹೋಗ್ಬಿಟ್ಟು ನಿಮಗೆ ಇವಾಗ ಜರ್ನಿ ಎಲ್ಲ ವೀಡಿಯೋ ಮಾಡಲ್ಲ, ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಜರ್ನಿ ವೀಡಿಯೋಸ್ ಎಲ್ಲ ನೋಡಿರ್ತೀರ, ಜಾಸ್ತಿ ಅವೇ ಮಾಡಿದ್ದೀರ ನಾನು ಹೋಗೋದು ಬರೋದು. ಅದಕ್ಕೆ ಈ ವಿಡಿಯೋ ನಾನು ಜರ್ನಿ ತೋರಿಸ್ತಾ ಇಲ್ಲ. ಡೈರೆಕ್ಟ್ ನಮ್ಮ ಊರಿಗೆ ಹೋಗ್ಬಿಟ್ಟು ನಿಮಗೆ ನಾಳೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ನಮಸ್ಕಾರ.